ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, welcome back to the ಇನ್ನೊಂದು ವಿಡಿಯೋ ಅಂತ ಹೇಳ್ತಾ, ಇವತ್ತು ನಮ್ಮ India match ಗೆದ್ದೈತಿ.
ಹಿಂದೆ ಯಾರೋ ಅದು?
ಯಾಕಪ್ಪ ಅಂತಂದ್ರ ನಮೀಬಿಯಾ ಜೋಡಿ ಇವತ್ತು ಮ್ಯಾಚ್ ಇತ್ತು. ಇವತ್ತೇನು ಫೆಬ್ರವರಿ ಹನ್ನೆರಡು. ಸೊ ನಮೀಬಿಯಾ ಜೋಡಿ ಇವತ್ತು ಮ್ಯಾಚ್ ಇತ್ತು. ಮ್ಯಾಚ್ ಅಂಕರ್ ಫುಲ್ ಎಂಜಾಯ್ ಮಾಡ್ಕೊಂತ ನಡೀದ್ವಿ. ಯಾಕಪ್ಪ ಅಂತಂದ್ರ ನಮ್ಮ ಪಾಕೆಟ್ ಡೈನಮೋ
ವಾಹ್ ಮೋದಿಜಿ ವಾಹ್ ವಾಹ್ ವಾಹ್.
ಏನು ಸಿಕ್ಸ್ ಹೊಡಿತೇನ್ರಿ, ಒಂದೊಂದು ಫ್ಲ್ಯಾಟ್ ಸಿಕ್ಸ್, ಒಂದೊಂದು ಲಾಂಗ್ ಸಿಕ್ಸ್. ಇವತ್ತು ಒಂದು ರೇ ವರ್ಲ್ಡ್ ರೆಕಾರ್ಡ್ ಆಗೈತಿ. ಏನಪ್ಪ ಅಂದ್ರೆ ನಮ್ಮ ಕುಂಫು ಪಾಂಡ್ಯ ಪಾಂಡ್ಯ ಇವತ್ತು ಮಾತ್ರ ಕಿಂಡಿ ಕಡಲೆ ಬ್ಯಾಟಿಂಗ್. ಅವನು ಇಪ್ಪತ್ತೆಂಟು ಬಾಲಿಗೆ ಐವತ್ತೆರಡು ರನ್ ಹೊಡೆದನ್ರಿ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಒಂದು ಸಿಕ್ಸ್ ಹೊಡೆದ್ ನೋಡ್ರಿ ನಾವು, ನೂರ ಒಂಬತ್ತು metre highest six. T twenty ವಿಶ್ವಕಪ್ ಒಳಗೆ ಹೈಯೆಸ್ಟ್ ಸಿಕ್ಸ್, ಲಾಂಗೆಸ್ಟ್ ಉದ್ದ. ಇಂಥ ಸಿಕ್ಸ್ ಯಾರು ನೋಡಿಲ್ಲ. ಯಾಕಪ್ಪ ಅಂದ್ರೆ ಹೊಡೆದಿದ್ದ ಇವತ್ತು ರೀ. ಇವತ್ತು ಹಿಸ್ಟ್ರಿ ಹಿಸ್ಟ್ರಿ ಮಾಡಿಬಿಟ್ಟಾನ ಹಿಸ್ಟ್ರಿ. ಯಾಕಪ್ಪ ಅಂದ್ರೆ ನೂರ ಒಂಬತ್ತು ಮೀಟ್ರ್ ಸಿಕ್ಸ್ ಹೊಡೆದಾನ. ಸೊ ನೋಡ್ರಿ, ಇವತ್ತ ಫಸ್ಟ್ ಫಸ್ಟ್ ನಮ್ಮ ಇಂಡಿಯಾ ಬ್ಯಾಟಿಂಗಿಗೆ ಎಳೆದ್ಬಿಟ್ರ. ಯಾಕಪ್ಪ ಅಂದ್ರೆ ಅವರಿಗೆ ಸ್ವಲ್ಪ ಜಾಸ್ತಿ ರನ್ ಕೊಡ್ಬೇಕಲ್ಲ. ಸೊ ಮೊನ್ನೆ ವಿಡಿಯೋ ಮೊನ್ನೆ ವಿಡಿಯೋದಾಗ ಮಾಡೀನಿ, ಇಂಡಿಯಾದಾಗ ಅಷ್ಟು ಸರಿ ಆಡಿದ್ದಿಲ್ಲ. ಇವತ್ತು ನೋಡ್ರಿ, ಮೊನ್ನೆ ಚಲೋತ್ನಾಗ ಆಡಿಲ್ಲ ಅಂತಂದು ಇವತ್ತು ಅಷ್ಟ್ರು ಬಂದಾರ. ನಾವು ಇವತ್ತು ಅಭಿಷೇಕ್ ಶರ್ಮಾ ಒಬ್ಬ ಇದ್ದಿದ್ದಿಲ್ಲ. ಯಾಕಪ್ಪ ಅಂದ್ರೆ ಅವ್ನು ಸ್ವಲ್ಪ ಸ್ವಲ್ಪ ಆರಾಮಿಲ್ಲ ಅನ್ಸುತ್ತ. ಸೊ ಅದ್ರ ಸಂಬಂಧ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿ ಒಳ್ಳೆ ಡಿಸ್ಚಾರ್ಜ್ ಆಗೈತನ್ನೋ ಸಿಚುವೇಶನ್ ಕೇಳೈತೆ ನಮಗೆ. ಸೊ ಇನ್ನು ಮುಂದೆ ನೆಕ್ಸ್ಟ್ ಮ್ಯಾಚಿಗೆ ಬರ್ತಾರೆ ಪಾಕಿಸ್ತಾನ ಜೋಡಿ ಮಾತ್ರ, ಅದು ಮಾತ್ರ ಬ್ಯಾರೆನೇ ಇರ್ತ. ಅದಕ್ಕೆ ನಾಳೆಗೆ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ನಿಮ್ಗೆ. ಸೊ ಈ ಮ್ಯಾಚಿನ ಮಾತಾಡ್ಬಿಡಮ್ಮ. ಅಭಿಷೇಕ್ ಶರ್ಮಾ ಇವತ್ತು ಡ್ರಾಪ್ ಆಗಿದ್ದ. ಅವನ ಜಾಗದಾಗ ಯಾರು ಬಂದಿದ್ರಪ್ಪ ಅಂತಂದ್ರೆ ಸಂಜು ಸ್ಯಾಮ್ಸನ್.
ಏ ನಮ್ಮ ಹುಡ್ಗ ಕಣ್ರಿ.
ಇಷ್ಟು ದಿವಸ ಎಲ್ಲ ಟೂರ್ನಮೆಂಟ್ ಅಂದ್ರೆ ಇದ್ರ ಟೂರ್ನಮೆಂಟ್ ಆಡಿದ್ದೆ, ನ್ಯೂಜಿಲ್ಯಾಂಡ್ ಟೂರ್ನಮೆಂಟ್ ಆಡಿದ್ದ. ಸೊ ಸೀರೀಸ್ ಆಡಿದ್ದ. ಅಲ್ಲಿ ಅಷ್ಟೊಂದು ಏನು ಪರ್ಫಾರ್ಮೆನ್ಸ್ ಕೊಟ್ಟೇ ಇಲ್ಲ. ಕೊಟ್ಟಾನಂತ ಏನು ಹೇಳ್ಬೇಕು, ಕೊಟ್ಟೇ ಇಲ್ಲ. ಸೊ ಇಲ್ಲಿ ಮಾತ್ರ ಕರ್ಕೊಂಡಾರ. ಸೊ ಬಂದು ಬಂದವನ ಸಿಕ್ಸ್ ಸಿಕ್ಸ್ ಸಿಕ್ಸ್. ಏನು ಸಿಕ್ಸ್ ರೀ, ಮೂರು ಸಿಕ್ಸ್ ಒಂದು ಫೋರ್. ಹೊಡೆದಿದ್ದ ಇಪ್ಪತ್ತೆರಡು ರನ್, ಆದ್ರೆ ಮೂರು ಸಿಕ್ಸ್ ಒಂದು ಫೋರ್.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಟೋಟಲ್ ನಾಲ್ಕು ಬಾಲ್ ಆಡ್ಯಾನ. ಒಂದು ಎರಡು ಬಾಲ್ ಡಾಟ್ ಆಗ್ಯಾವ. ಏಳು ಬಾಲಿಗೆ ಇಪ್ಪತ್ತೆರಡು ರನ್ ಹೊಡೆದ ಕ್ಯಾಚ್ ಆಗ್ಬಿಟ್ಟು ನೋಡ್ರಿ. ಏನು ಮಾಡ್ತೀರಿ, ಇದ ಒಂದು ಬಿಗ್ ಸ್ಟೇಜ್, ಇಂಥದ್ರೊಳಗೆ ಆಡ್ಬೇಕನ್ನೋದು ಒಂದು ಇತ್ತು. ಆದ್ರೆ ಔಟ್ ಆಗ್ಬಿಟ್ಟ, ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲೇ ಓಪನಿಂಗ್ ಬಂದಂಥ ಇನ್ನೊಂದು ಪ್ಲೇಯರ್ ಯಾರು, ಇಶಾನ್ ಕಿಶಾನ್. ಅಸಲಿ ಅಸಲಿ
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಅವ ಮಾತ್ರ ಸಿಕ್ಕಾಪಟ್ಟೆ ಏನು ಹೊಡಿತೇನ್ರಿ ಸಿಕ್ಸ್. ಅವನು ಅವನ ಬರ್ರೀ ತಟಕ್ಕೆ ಬ್ಯಾಟ್ ಬೀಸಿದ್ರೆ ಸಾಕು, ಸಿಕ್ಸ್ ಅವ ಸೀದಾ ಹೊರಗೆ. ಮಸ್ತ್ ಬ್ಯಾಟಿಂಗ್ ಮಾಡಿದ. ಹಾಂ, ಇಪ್ಪತ್ತೆರಡು ಬಾಲಿಗೆ ಅರವತ್ನಾಲ್ಕು ರನ್, ಅರವತ್ತೆರಡು ರನ್ ಹೊಡೆದಾನ. ಸೊ ಹೆಂಗೆ ಹೊಡೆದಂಗೆ ಗೊತ್ತಾನ ನೋಡ್ಬಾರ್ದ, ಐದು ಸಿಕ್ಸ್ ಆರು ಫೋರ್ ಹೊಡೆದಾನ. ಆ್ಯಕ್ಚುಲಿ ಜಾಸ್ತಿ ಸಿಕ್ಸ್ ಇರ್ಬೇಕಾಗಿತ್ತು. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಇವತ್ತ ಫೋರ್ ಜಾಸ್ತಿ ಹೊಡೆದಾನ. ಹೊಡ್ಯಾಕಾಗಲೇ ಹೊಡ್ಯಾಕ ಹೋಗ್ಯಾನ, ಅವು ಫೋರ್ ಹೋಗ್ಯಾವ. ಸೊ ಮೂರು ಸಿಕ್ಸ್ ಹ್ಯಾಟ್ರಿಕ್ ಸಿಕ್ಸ್ ಹೊಡೆದಾನ ಇವತ್ತ. ಅದು ಭಾಳ ಖುಷಿ ನಮಗೆ.
ಓ
ಸೊ ಇಶಾನ್ ಕಿಶನ್ ಔಟ್ ಆದ್ಮೇಲೆ ತಿಲಕ್ ವರ್ಮ ಬಂದ. ತಿಲಕ್ ವರ್ಮನು ಸ್ವಲ್ಪ ಆಡ್ಕೊಂತ ಇದ್ದ. ತಿಲಕ್ ವರ್ಮನು ಸ್ವಲ್ಪ ಔಟ್ ಆದ. ಅವನು ಹದಿನೆಂಟು ಬಾಲಿಗೆ ಇಪ್ಪತ್ತೆಂಟು ಹೊಡೆದ ಔಟ್ ಆದ. ಸೊ ಅಲ್ಲಿದ್ದ ಬಂದಿದ್ದ ನಮ್ಮ ಹಾರ್ದಿಕ್ ಪಾಂಡ್ಯ, ಕುಂಫು ಪಾಂಡ್ಯ. ಹೆಂಗ್ ಹೊಡೆದ ಗೊತ್ತ ಸಿಕ್ಸ್? ನೋಡ್ಬೇಕು, ಮುಟ್ಟಿ ಮುಟ್ಟಿ ನೋಡ್ಕೋಬೇಕು, ಹಂಗತರ ಸಿಕ್ಸ್ ಹೊಡೆದ ಇವತ್ತ. ಸೊ ಇನ್ನ ಅಭಿಷೇಕ್ ಶರ್ಮಾ ಒಂದ್ ಇದ್ದಿದ್ದಿಲ್ಲ. ಅಭಿಷೇಕ್ ಶರ್ಮಾ ಇದ್ರಂದ್ರ ಇನ್ನೂ ರನ್ ಭಾಳ ಇರ್ತಿದ್ವು. ಸೊ ಇವತ್ತ ನೋಡ್ರಿ, ಕುಂಫು ಪಾಂಡ್ಯನ ಐವತ್ತೆರಡು ರನ್ ಹೊಡೆದಾನ ಇಪ್ಪತ್ತೆಂಟು ಬಾಲಿಗೆ. ಆ ನಾಲ್ಕು ಸಿಕ್ಸ್, ನಾಲ್ಕು ಫೋರ್, ಟೋಟಲ್ ನಲ್ವತ್ತು ರನ್ ಅಲ್ಲೇ ಬಂದ್ಬಿಟ್ಟ ಅವಂಗ. ಉಳ್ಕಿದ ಟಚ್ ಕಟ್ಟು ಕುಟ್ಟು ಕಟ್ಟು ಕುಟ್ಟು ಆಡಿಗೆ ಟೋಟಲ್ ಐವತ್ತೆರಡು ರನ್ ಹೊಡೆದಾನ. ಎಂತ ಸಿಕ್ಸ್! ಲಾಸ್ಟ್ ಐವತ್ತೆರಡು ರನ್ ಆಗಿಂದನು ಸಿಕ್ಸ್ ಹೊಡ್ಯಕ್ಕೆ ಹೋಗಿದ್ದ. ಮೇಲೆ ಮೇಲೆ ಬ್ಯಾಕ್ ಟು ಬ್ಯಾಕ್ ಸಿಕ್ಸ್ ಹೊಡ್ಯಕ್ಕೆ ಹೋಗಿದ್ದ. ಬಟ್ ಸಿಕ್ಸ್ ಬಾರ್ಡ್ರಿಗೆ ಇರೋಳಗೆ ಕ್ಯಾಚ್ ಹಿಡ್ದು ಕೇಸಿ ತೂರಿ ಮತ್ತೆ ಒಳಗೆ ಹೊರಗೆ ಕಾಲಿಟ್ಟು ಮತ್ತೆ ಒಳಗೆ ಕಾಲಿಟ್ಟು ಕ್ಯಾಚ್ ಹಿಡ್ದ. ಸೂರ್ಯಕುಮಾರ್ ಯಾವ್ದೋ ಒಂದು ವರ್ಲ್ಡ್ ಕಪ್ನಾಗ ಆತಲ್ರಿ, ಲಾಸ್ಟ್ ವರ್ಲ್ಡ್ ಕಪ್ದಾಗ ಸೇಮ್ ಹಂಗ ಆತ. ಸೊ ಕ್ಯಾಚ್ ಹಿಡ್ದ. ಸೊ ಅಲ್ಲಿದ್ದ ಸ್ವಲ್ಪ ರನ್ ಕಮ್ಮಿ ಅದು. ನಮ್ಮ ದುಬೆ ಸಾಹೇಬರು ಆಮೇಲೆ ರಿಂಕು ಸಿಂಗ್ ಇಬ್ರು ಆಡ್ಬೇಕನ್ನೋದ್ರಾಗ ಮತ್ತೆ ರನ್ಔಟ್ ಆಗ್ಬಿಡ್ತು. ಬಂದು ಒಂದೇ ಬಾಲ್ ರನ್ಔಟ್ ಆಗ್ಬಿಡ್ತು.
ಬರೀ ಡೌಗಳು, ಬರೀ ಡೌಗಳು.
ಸೊ ಟೋಟಲ್ ಆಗಿ ಎರಡ್ನೂರ ಒಂಬತ್ತು ರನ್ನಿಗೆ ಬಂದ್ರ ನಮ್ಮ ಇಂಡಿಯಾದಾಗ ಎರಡ್ನೂರ ಒಂಬತ್ತು ರನ್ ಹೊಡೆದ್ರ. ಸೊ ಅಲ್ಲಿಂದ ಅವ್ರದ್ದು ಬ್ಯಾಟಿಂಗ್ ಬಂತು. ಸ್ಟಾರ್ಟಿಂಗ ಸ್ವಲ್ಪ ಚಲೋ ಆಡಿದ್ರು, ಒಂದು ಇಪ್ಪತ್ತು ಮೂವತ್ತು ರನ್ ತನ. ಮೇಲೆ ಆಮೇಲೆ ಮೇಲೆ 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 ವಿಕೆಟ್ ಬೀಳಾಕ್ ಕುಂತ್ಬಿಟ್ಟು. ಯಾರ ನಮ್ಮ ಮಿಸ್ಟ್ರಿಯಸ್ಟ್ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಇವತ್ತ ಮೂರು ವಿಕೆಟ್ ತೊಗೊಂಡನ. ಬೂಮ್ರಾ ಒಂದು ವಿಕೆಟ್. ಲಾಸ್ಟಿಗೆ ಎಲ್ಲರೂ ವಿಕೆಟ್ ಕಾಲಮ್ದಾಗ ಬಂದಾರ ಇವತ್ತು. ಅಕ್ಷರ್ ಪಟೇಲ್ ಎರಡು ವಿಕೆಟ್ ತೊಗೊಂಡನ. ಇನ್ನೇನು ಓವರ್ ಮುಗಿಬೇಕು ಅನ್ನೋತ್ತಾಗ ಹಾರ್ದಿಕ್ ಪಾಂಡ್ಯ ಬಂದು ಲಾಸ್ಟ್ ಮೂರನೇ ಓವರ್ದಾಗ ಎರಡು ವಿಕೆಟ್ ಮೇಲೆ ಮೇಲೆ ತೊಗೊಂಬಿಟ್ಟ. ಮೂರನೇದು ಹ್ಯಾಟ್ರಿಕ್ ಹಾಕಿತ್ತ, ಬಟ್ ಪ್ಲೇಡ್ ಮಾಡಿದ. ಸೊ ಆಮೇಲೆ ಲಾಸ್ಟ್ ಒಬ್ಬ ಶಿವಮ್ ದುಬೆ ಉಳಿದಿದ್ದ. ಲಾಸ್ಟ್ ಬಾಲ್ ಅವನು ವಿಕೆಟ್ ತಗೊಂಡ. ಸೊ ಟೋಟಲ್ ನೋಡ್ರಿ, ನೂರ ಹದಿನಾರು ರನ್ನಿಗೆ ಇವತ್ತು ಆಲ್ಔಟ್ ಆಗ್ಯಾರ. ಸೊ ನಮ್ಮ ಇಂಡಿಯಾದವ್ರು ಮಾತ್ರ ಗೆದ್ದು ಬಿಟ್ಟಾರ. ಹೊಡಿಶ ಆಗ್ಯಾರ ಮಜ್ಜಿಗೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇವತ್ತು ನಮ್ಮ ಇಂಡಿಯಾ ಫುಲ್ ಗೆದ್ದೈತಿ. ನಾಳೆಗೆ ಮತ್ತೆ ಬರ್ತೀನಿ ವಿಡಿಯೋ ಮಾಡ್ಕೊ. ಸೊ ಪಾಕಿಸ್ತಾನ ಜೋಡಿ ನೆಕ್ಸ್ಟ್ ಮ್ಯಾಚ್ ಐತಿ ಫೆಬ್ರವರಿ ಹದಿನೈದು. ಇತಿಹಾಸ ಇತಿಹಾಸ ಬೇರೆ ರೆಡಿ ಆಗ್ಯಾರ. ವಿರಾಟ್ ಕೊಹ್ಲಿ ಇರ್ಲಾರ್ದ ಇತಿಹಾಸ ಬೇರೆ ಫಸ್ಟ್ ಟೈಮ್ ಅನ್ಸುತ್ತ. ನೋಡಮ್ಮ, ನಮ್ಮ ವಿರಾಟ್ ಕೊಹ್ಲಿ ಇದ್ದಪ್ಪ ಅಂತಂದ್ರೆ ಇವ್ರು ಏನು ಹೇಳ್ಬೇಕಾದ್ರೆ ಗೊತ್ತಾಗ ಅಷ್ಟು ಹೇಳ್ಬಿಡ್ತಿದ್ದೆ ನಾನು. ಸೊ ನಾಳೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಇದು ಇದೇ ವಿಡಿಯೋದಾಗ ಮಾಡಿದ್ರೆ ಸರಿ ಅನ್ಸಲ್ಲ. ನಾಳೆಗೆ ಮತ್ತೊಂದು ವಿಡಿಯೋ ಮಾಡ್ತೀನಿ. ಸೊ ಪಾಕಿಸ್ತಾನ ಎಷ್ಟು ಟ್ರೋಲ್ ಮಾಡೋಣ, ಅವ್ರು ನಮ್ಮ ಜೋಡಿ ಆಡಲ್ಲ ಅಂತೇಳಿ ಆಡಕತ್ತಾರ ಈಗ. ಸೊ ಅದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸುತ್ತಾ, ಆಮೇಲೆ ಇಂಡಿಯಾ ಗೆದ್ದಿದ್ದ ಖುಷಿಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ.
ಅಷ್ಟೇ.